ಹಾಯ್, ಹಲೋ, ನಮಸ್ಕಾರ. Vidya creations ಸ್ವಾಗತ. ಇವತ್ತು ನಾವು ಮಹಿಳಾ ದಿನಾಚರಣೆ ಅಂತ ನಾವು ಮಹಿಳೆಯರೆಲ್ಲ ಸೇರಿ ಇವತ್ತು ನಮ್ಮ ಮಹಿಳಾ ಗ್ರೂಪಲ್ಲಿ ಸ್ವರ್ಣ ಹಾಲ್ದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಹೋಗೋಣ, ಏನೇನು ಕಾರ್ಯಕ್ರಮ ಇದೆ ಅಂತ ನೋಡೋಣ.
ಪ್ರವೃತ್ತಿಯಲ್ಲಿ ಬರಹಗಾರರು ಆದ ಶ್ರೀಮತಿ ಡಾಕ್ಟರ್ ಸೌಮ್ಯರವರನ್ನು ಸಗೌರವವಾಗಿ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆ ಇನ್ನೊಬ್ಬ ಮಹಿಳಾ ಸಾಧಕಿಯನ್ನು ಪರಿಚ ವೇದಿಕೆ ಮೇಲೆ ಸ್ವಾಗತಿಸೋಣ. ಶ್ರೀಮತಿ ಸುಮನಾ ವೆಂಕಟ್ ಅವರು ಕ್ರಿಯಾತ್ಮಕ ವ್ಯಕ್ತಿಯಾಗಿದ್ದು ಕರ್ನಾಟಕದಲ್ಲಿ ವಿಜ್ಞಾನ ಪದವಿಯನ್ನು ಹೊಂದ್ ಹೊಂದಿದ್ದಾರೆ. ಅವರನ್ನು ವೇದಿಕೆಗೆ ಸ್ವಾಗತಿಸೋಣ. ನಮ್ಮ ನಡುವೆ ಸಾಧನೆಗೈದ ಮತ್ತೊಬ್ಬ ಅತಿಥಿಗಳ ಕಿರು ಪರಿಚಯ. ವೃತ್ತಿಯಲ್ಲಿ ವೈದ್ಯರು, ಪ್ರವೃತ್ತಿಯಲ್ಲಿ ಬರಹಗಾರರು ಆದ ಶ್ರೀಮತಿ ಡಾಕ್ಟರ್ ಸೌಮ್ಯರವರನ್ನು ಸಗೌರವವಾಗಿ ವೇದಿಕೆಗೆ ಆಹ್ವಾನಿಸಿದ್ದೇವೆ. ಈಗ ಅವರ ಸಣ್ಣ ಪರಿಚಯವನ್ನು ನಾವು ಮಾಡುತ್ತೇವೆ. ಡಾಕ್ಟರ್ ಸೌಮ್ಯ ಹೇಮಗಿರೀಶ್ ಬೆಂಗಳೂರಿನ ಕೆಂಗೇರಿಯಲ್ಲಿರುವ ಪ್ರತಿಷ್ಠಿತ B G S Global Institute of Medical ಸೈನ್ಸ್ನಲ್ಲಿ counsellor ಆಗಿ ಸ್ತ್ರೀರೋಗ ತಜ್ಞ, ಪ್ರಸೂತಿ ಹಾಗೂ ಸ್ತ್ರೀರೋಗ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ಸೌಮ್ಯ ಶ್ರೀ ಸಿದ್ಧಾರ್ಥ್ ವೈದ್ಯಕೀಯ ಕಾಲೇಜಿನಲ್ಲಿ ತಮ್ಮ ಎಂ ಬಿ ಬಿ ಎಸ್ ಪದವಿಯನ್ನು, ಸೈಂಟ್ ಜಾನ್ಸ್ ಮೆಡಿಕಲ್ ಕಾಲೇಜಿನಲ್ಲಿ ಸ್ತ್ರೀರೋಗ ಶಾಸ್ತ್ರ ಮತ್ತು ಪ್ರ ಪ್ರಸೂತಿ ಶಾಸ್ತ್ರದಲ್ಲಿ ಡಿಪ್ಲೊಮಾವನ್ನು ಪಡೆದಿದ್ದಾರೆ. ಹೆಚ್ಚಿನ ಅಭ್ಯಾಸವನ್ನು ಅವರು ತಮಿಳುನಾಡಿನ ಚೆನ್ನೈನಲ್ಲಿರುವ ಸಿ ಎಸ್ ಐ ಕಲ್ಯಾಣಿ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಮಂಡಳಿಯ ಡಿಪ್ಲೊಮೆಟಿಕ್ ಅನ್ನು ಪೂರ್ಣಗೊಳಿಸಿದ್ದಾರೆ. ಸಂಕೀರ್ಣ ಸ್ತ್ರೀರೋಗ ಸ್ತ್ರೀರೋಗ ಪ್ರಕರಣವನ್ನು ನಿರ್ವಹಿಸುವುದರಲ್ಲಿ ಅವರು ಪರಿಣಿತಿಯನ್ನು ಹೊಂದಿದ್ದಾರೆ. ತಮ್ಮ ವೈದ್ಯಕೀಯ ಪ್ರಯಾಣದ ಜೊತೆಗೆ ಡಾಕ್ಟರ್ ಸೌಮ್ಯ ಅವರು ವೈವಿಧ್ಯಮ ಆಸಕ್ತಿ ಉಳ್ಳವರು ಆಸಕ್ತಿ ಉಳ್ಳ ಮಹಿಳೆಯರಾಗಿದ್ದಾರೆ. ಸಂಗೀತ ಉತ್ಕಟ ಪ್ರೇಮಿಯೂ ಹೌದು. ಅವರು ತಮ್ಮ ಆತ್ಮದೊಂದಿಗೆ ಪ್ರತಿಧ್ವನಿಸುವ ಕಲೆಗಳಲ್ಲಿ ಸ್ಫೂರ್ತಿಯನ್ನು ಕಂಡುಕೊಂಡಿದ್ದಾರೆ. ಸಾಹಿತ್ಯದ ಮೇಲಿನ ಅವರ ಆಸಕ್ತಿಯನ್ನು ದ್ವಿಜೋದಯ ಪತ್ರಿಕೆ ಅವರ ಅಂಕಣದ ಬರಹದಲ್ಲಿ ಮತ್ತು ಜಾಲತಾಣದಲ್ಲಿ ಕಥಾ ವಿಭಾಗದಲ್ಲಿ ಕಾಣಬಹುದು. ಅಡುಗೆ ಮತ್ತು ವೈಯಕ್ತಿಕ ಭಾವಾನ್ವೇಷಣೆಯಲ್ಲಿ ಪ್ರತಿಫಲಿಸುತ್ತಾರೆ. ಅವರು ತಮ್ಮ ವೈದ್ಯಕೀಯ ಪರಿಣಿತಿ ಮತ್ತು ಶ್ರೀಮಂತ ಸಾಂಸ್ಕೃತಿಕ ಆಸಕ್ತಿಯುಳ್ಳ ಮೂಲಕ ಮಹಿಳೆಯರ ಜೀವನದಲ್ಲಿ ಬದಲಾವಣೆಯನ್ನು ಮುಂದುವರಿಸಿದ್ದಾರೆ. ತಮ್ಮ ಕ್ಷೇತ್ರದಲ್ಲಿ ಮತ್ತು ಅದರಾಚೆಗೆ ಸಹ ಅವರು ಸಂಘಟಿತ ಆರೋಗ್ಯ ಪ್ರ ವೃತ್ತಿಪರ ಒಂದು ಉಜ್ವಲ ಉದಾಹರಣೆಯಾಗಿದ್ದಾರೆ. ಅವರಿಗೆ ದ್ವಿಜ ತಂಡದಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ಮತ್ತೊಬ್ಬ ಸಾಧಕಿ, ಉಪನ್ಯಾಸಕಿ, ಬರಹಗಾರ್ತಿ, ವೈಯಕ್ತಿಕ ವಿಕಸನದ ಅಭ್ಯಾಸಿ, ಹತ್ತು ಹಲವು ಆಸಕ್ತಿಗಳನ್ನು ಹೊಂದಿರುವ ಶ್ರೀಮತಿ ಸುಮನಾ ವೆಂಕಟ್ ಅವರನ್ನು ಹೃತ್ಪೂರ್ವಕವಾಗಿ ವೇದಿಕೆ ವೇದಿಕೆಗೆ ಬರಮಾಡಿಕೊಂಡಿದ್ದೇವೆ. ಶ್ರೀಮತಿ ಸುಮನಾ ವೆಂಕಟ್ ಅವರು ಕ್ರಿಯಾತ್ಮಕ ವ್ಯಕ್ತಿಯಾಗಿದ್ದು ಕರ್ನಾಟಕದಲ್ಲಿ ವಿಜ್ಞಾನ ಪದವಿಯನ್ನು ಹೊಂದಿದ್ದಾರೆ. ವ್ಯಕ್ತಿತ್ವ ವಿಕಾಸಕ ತರಬೇತುದಾರರಾಗಿರುವ ಅವರು ಅವರ ಪ್ರಯಾಣವು ಕಲಿಕೆ ಮತ್ತು ಅಭಿವೃದ್ಧಿಯಲ್ಲಿ ಅವರ ಉತ್ಸಾಹವನ್ನು ತೋರುತ್ತದೆ. ತರಬೇತಿ ಮತ್ತು ಅಭಿವೃದ್ಧಿಯಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾವನ್ನು ಹೊಂದಿರುವ ಸುಮಾ ಸುಮನಾ ಅವರು ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿಗಳು, ವ್ಯವಸ್ಥಾಪಕರು ಸೇರಿದಂತೆ ವಿವಿಧ ಹಿನ್ನೆಲೆಯ ವ್ಯಕ್ತಿಗಳಿಗೆ ಮಾರ್ಗದರ್ಶನ ನೀಡುವುದರಲ್ಲಿ ತಮ್ಮ ಕೌಶಲ್ಯವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಸುಮನಾ ಅವರು ಸ್ಪೋಕನ್ ಇಂಗ್ಲಿಷ್ ಸರ್ಟಿಫೈಡ್ ಫೆಸಿಲಿಟೇಟರ್ ಆಗಿದ್ದಾರೆ. ಹಿಂದಿನ ಜಾಗತೀಕರಣ ಜಗತ್ತಿನಲ್ಲಿ ಪರಿಣಾಮಕಾರಿಯಾಗಿ ಸಂವಹನ ನಡೆಸುವ ಇತರರನ್ನು ಸಶಕ್ತಗೊಳಿಸಿದ್ದಾರೆ. ಕೋವಿಡ್ ಯುಗದ ಸವಾಲುಗಳನ್ನು ಸುಮನಾ ಅವರು ಸೃಜನಶೀಲತೆಯನ್ನು ಪ್ರಚೋದಿಸುತ್ತದೆ. Your code ಅಪ್ಲಿಕೇಶನ್ನಲ್ಲಿ ಅವರ ಬರವಣಿಗೆಯ ಪ್ರತಿಭೆಯನ್ನು ಅನ್ವೇಷಿಸಲು ಕಾರಣವಾಯಿತು.
ಅತಿಥಿಗಳ ಬಗ್ಗೆ, ಅಧ್ಯಕ್ಷರ ಬಗ್ಗೆ ಇಷ್ಟೊಂದು ಸೊಗಸಾಗಿ ಚೊಕ್ಕವಾಗಿ ಪರಿಚಯ ಮಾಡಿಕೊಟ್ಟ ವೀಣಾರವರಿಗೆ ಧನ್ಯವಾದಗಳು. ವೀಣಾರವರಿಗೆ ಒಂದು ದೊಡ್ಡ ಚಪ್ಪಾಳೆ.
ಮುಂದಿನ ಕಾರ್ಯಕ್ರಮ ಅತಿಥಿಗಳಿಂದ ತೈಲಾರ್ಪಣೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ. ಬೆಳಕಿನ ಕಡೆಗೆ ಸಾಗುತ್ತಿರುವ ಸಂಕೇತ. ಹೌದು, ಈಗಾಗಲೇ ದೀಪ ಹಚ್ಚಾಗಿದೆಯಲ್ಲ, ಏನಿದು ಮತ್ತೆ ತೈಲಾರ್ಪಣೆ ಎಂದು ನಿಮ್ಮ ಮನಸ್ಸಿನಲ್ಲಿ ಈಗಾಗಲೇ ಬಂದಿರಬಹುದು. ಅದಕ್ಕೆ ಉತ್ತರ, ದೀಪ ಹಚ್ಚಿ ಬಿಡುವುದು ಹೆಚ್ಚಲ್ಲ, ಆ ಹಚ್ಚಿದ ದೀಪ ನಿರಂತರವಾಗಿ ಪ್ರಕಾಶಿಸುವ ಹಾಗೆ ನೋಡಿಕೊಳ್ಳಬೇಕು, ಅದು ಸದಾ ಕಾಲ ಪ್ರಜ್ವಲಿಸಬೇಕು. ಅದಕ್ಕೆ ಈ ತೈಲಾರ್ಪಣೆ. ಹಾಗೆ ದ್ವಿಜ ನೆಟ್ವರ್ಕ್ ಕೂಡ ತಂಡವನ್ನು ಶುರು ಮಾಡಿಬಿಟ್ಟಿದ್ದೀವಿ, ಅದರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತೆ ಅನ್ನೋ ಮನೋಭಾವ ಬೆಳೆಸಿಕೊಳ್ಳದೆ, ಹೇಗೆ ದೀಪ ನಿರಂತರವಾಗಿ ಉಳಿ ಉರಿಯಲು ಎಣ್ಣೆ ಬೇಕೋ, ತೈಲಾರ್ಪಣೆ ಆಗಬೇಕೋ, ಹಾಗೆ ತಂಡದ ಎಲ್ಲರಿಗೂ ಶ್ರದ್ಧೆ, ಶಿಸ್ತು, ಏಕಾಗ್ರತೆ, ಸಂಯಮ, ಸಮಯ ಪರಿಪಾಲನೆ ಎಲ್ಲ ತಂಡದವರೆಲ್ಲ ದೃಢಗೊಳಿಸಬೇಕು ಎಂದು ಈ ತೈಲಾರ್ಪಣೆಯ ಸಂಕೇತ. ತೈಲಾರ್ಪಣೆಯನ್ನು ಮಾಡಿಕೊಟ್ಟಂತ ಡೆನ್ ತಂಡದ ಸದಸ್ಯರಿಗೆ, ಎಲ್ಲ ಅತಿಥಿಗಳಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಚಪ್ಪಾಳೆಗಳು.
ನಮಸ್ಕಾರ. ವೇದಿಕೆ ಮೇಲಿರೋ ಗಣ್ಯರಿಗೆ ಮತ್ತೆ ನನ್ನ ಪ್ರೀತಿಯ ಆ, ಸ- ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಹಿಳಾ ದಿನಾಚರಣೆಯ ವಿಚಾರವಾಗಿ ಇಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಎಲ್ಲರಿಗೂ ಮಾರ್ಚ್ ಎಂಟನೇ ತಾರೀಕು ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈಗ ನಾವು ನಮ್ಮ ಡೆನ್ ಹೇಗೆ ಬಂತು, ಯಾ ಏನ್ ನಾವು ಏನ್ ಮಾಡ್ತಾ ಇದೀವಿ, ಡೆನ್ ಬಗ್ಗೆ ಒಂದು ಕಿರು ಪರಿಚಯ. So Den Enterprises Networking Private Limited ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯಾಗಿ ಹೊಂದಿರುವ ವ್ಯವಹಾರ ನೆಟ್ವರ್ಕಿಂಗ್ ಸಂಸ್ಥೆಯಾಗಿದೆ.
ಪರವಾಗಿಲ್ಲ.
ಇದು ಬ್ರಾಹ್ಮಣ ವಾಣಿಜ್ಯೋಮಿ ವಾಣಿಜ್ಯೋದ್ಯಮಿಗಳ ವ್ಯವಹಾರಗಳನ್ನು ವ್ಯಾಪಾರ ನೆಟ್ವರ್ಕಿಂಗ್ ಮತ್ತು ಕನ್ಸಲ್ಟೆನ್ಸಿ ಸೇವೆಗಳು ಉದ್ಯಮಿಗಳ ಮತ್ತು ವ್ಯಾಪಾರಗಳ ವಿಕಾಸಗೊಳಿಸುತ್ತಿರುವ ಅಗತ್ಯಗಳನ್ನು ಪೂರೈಸಲು ನಾವು ಹೆಚ್ಚುವರಿ ಸೇವೆಗಳನ್ನು ನಿರಂತರವಾಗಿ ಆವಿಷ್ಕರಿಸುತ್ತೇವೆ ಮತ್ತು ಅಭಿವೃದ್ಧಿಪಡಿಸುತ್ತಿದ್ದೇವೆ. ನಮ್ಮ ಸಲಹಾ ಸೇವೆಗಳು ವ್ಯಾಪಾರದ ಬೆಳವಣಿಗೆಗೆ ಕಾರ್ಯತಂತ್ರದ ಮಾರ್ಗದರ್ಶನ ಮತ್ತು ಪರಿಹಾರಗಳನ್ನು ಒದಗಿಸುವ ಗುರಿಯನ್ನು ಹೊಂದಿವೆ. ಇವೆಲ್ಲವೂ ಕನಿಷ್ಠ ದರದಲ್ಲಿಯೇ ನಮ್ಮ ಸದಸ್ಯರಿಗೆ ಸಿಗುತ್ತದೆ. ನಮ್ಮಲ್ಲಿ ಯಾವುದೇ ವಾರ್ಷಿಕ ಚಂದಾದಾರಿಕೆ ಇಲ್ಲ. ಮೀಟಿಂಗ್ ಶುಲ್ಕ ಕೇವಲ ಇನ್ನೂರ ಐವತ್ತು ರೂಪಾಯಿ ಮಾತ್ರ.
ಈಗ ನಾವು ನಮ್ ಡೆನ್ ನೆಟ್ವರ್ಕ್ ಗಳ ಪ್ರಾಡಕ್ಟ್ ಏನು ಅಂತ ನೋಡೋಣ.
ನನ್ನನ್ನು ಒಂದು ಸಾಧಕಿಂತ ಪರಿಚಯ ಮಾಡಿದ್ದೀರಾ, ಧನ್ಯವಾದಗಳನ್ನ ಮೊದಲೇ ಅರ್ಪಿಸ್ಬಿಡ್ತಾ ಇದ್ದೀನಿ. ಮತ್ತು ಸಾಧಕಿಯರ ಸಾಲಿನಲ್ಲಿ ಕೂರಿಸಿದ್ದೀರಿ, ಹೃತ್ಪೂರ್ವಕವಾದ ಧನ್ಯವಾದಗಳು. ಇಂದಿನ ಒಂದು ಸಂವಾದ ಕಾರ್ಯಕ್ರಮ ಅಂತ ಹರೀಶ್ ಆತ್ರೇಯ ಅವರು ಹೇಳಿದ್ರು. ನನಗೆ ಕಾರಣಾಂತರಗಳಿಂದ ಹಲವು ಸಶಕ್ತಳು ಅನ್ನಕ್ಕೆ ಶಾರೀರಿಕವಾಗಿ ಬ-, ಬಲವಾಗಿದ್ದಾಳ ಇಲ್ಲ ಮಾನಸಿಕವಾಗಿ ಬಲವಾಗಿದ್ದಾಳ ಅಂತ ಒಂದು ಪ್ರಶ್ನೆ ಬಂತು ನನಗೆ ಮೊದಲು. ನಾವು ಶಾರೀರಿಕವಾಗಿ ನಮ್ಗೆಲ್ರಿಗೂ ಗೊತ್ತು, ನಾವು, ಆ, ಗಂಡಸರಿಗಿಂತ ಶಾರೀರಿಕ ಶಕ್ತಿ ನಮಗೆ ಕಡಿಮೆ ಅಂತಾನೆ ಹೇಳೋದು. ಆದ್ರೆ ಒಂದು ಸಂಸಾರದ ಒಂದು ಭಾರನ ನೊಗದ ಮೇಲೆ ಹೊತ್ಕೊಂಡು ಹೋಗೋಳು ಮಹಿಳೆನೇ ಅಲ್ವಾ? ನಮ್ಗೆಲ್ರಿಗೂ ಗೊತ್ತು. ನಾವೆಲ್ಲ ನಮ್ಮ ಅಜ್ಜಿರ್ನ ನೋಡಿದ್ವಿ. ಈಗ ನಾವೆಲ್ಲ ಉದ್ಯೋಗನೂ ಮಾಡ್ಕೊಂಡು ಕುಟುಂಬನೂ ಸಂಭಾಳಿಸ್ತಾ ಇರೋ ಹಲವಾರು ಸಾಧಕಿರಿದ್ದೀರಿ ನಮ್ಮ ನಡುವೆ. ಸೊ ಆರೋಗ್ಯ ಬಹಳ ಮುಖ್ಯ ಆಗುತ್ತೆ. ಸೊ ಹೆಣ್ಣು ಮಗು ಹುಟ್ಟಿದಾಗಿಂದ ಅವಳು ಸಾಯೋವರೆಗೂ ಹಲವಾರು ಮಜಲುಗಳನ್ನ ದಾಟ್ತಾಳೆ. ಹುಟ್ಟಿದಾರಭ್ಯ ಶೈಶವದಲ್ಲಿ ಅಂಥ ಸಮಸ್ಯೆಗಳೇನಿರಲ್ಲ, ಗಂಡು ಮಗು ಆಗ್ಲಿ ಹೆಣ್ಣು ಮಗು ಆಗ್ಲಿ ಇಬ್ಬರಿಗೂ ಕಾಡುವಂತಹ ಆರೋಗ್ಯ ಸಮಸ್ಯೆಗಳಿರುತ್ತೆ. ನಮಗೆ ಯಾವಾಗ ಶುರುವಾಗೋದು? ಅವಳು ಹರೆಯಕ್ಕೆ ಬಂದಾಗ, ಅಂದ್ರೆ ಋತುಮತಿ ಆಗುವ ಮೊದಲು ಅವಳಲ್ಲಿ ಕಾಣಿಸಿಕೊಳ್ಳುವ ಬ-, ಬದಲಾವಣೆಗಳು, ನಂತರ ಹರೆಯದಲ್ಲಿ ಹದೇ ಹರೆಯಕ್ಕೆ ಬಂದಾಗ ಅವಳಲ್ಲಿ ಆಗುವ ಹಾರ್ಮೋನ್ ವ್ಯತ್ಯಾಸಗಳು, ಅದರಿಂದ ಆಗುವ ದೈಹಿಕ ಬದಲಾವಣೆ ಅಥವಾ ಮಾನಸಿಕ ಬದಲಾವಣೆ, ನಂತರ ಅವಳು ಒಂದು ಮದುವೆ ಅನ್ನೋ ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಾಗ, ನಂತರ ಮದುವೆ ನಂತರ ಅವಳಿಗೆ ಗರ್ಭ ಧರಿಸಿದಾಗ ಒಂದು ಅವಳಿಗೆ ಹೆರಿಗೆ ಆಗಿ ನಂತರ ಮಗುವಿನ ಲಾಲನೆ ಪೋಷಣೆ, ಆ ನಂತರ ಮತ್ತೆ ಆ ಮಗು ಬೆಳಿಬೇಕಾದ್ರೆ ಅವಳಿಗಾಗೋ ಹಲವಾರು ಬೇರೆ ರೀತಿಯ ಬದಲಾವಣೆಗಳು, ಕೌಟುಂಬಿಕವಾಗಿ ಅವಳು ಏನೇನು ಜವಾಬ್ದಾರಿ ತಗೋತಾಳೆ, ನಂತರ ಬರೋ ಒಂದು ಕಾಲಘಟ್ಟ ಏನು ಋತುಬಂಧ ಆಗತ್ತೆ. ಕಾಲಾಂತರದಲ್ಲಿ ಎಲ್ಲ ಹೆಣ್ಮಕ್ಳು ಅದು ಹೋಗೋ ಅದು, ಅದು ಪ್ರಕೃತಿಯ ಕ್ರಿಯೆ. ಅದು ಋತುಬಂಧ ಆದ್ಮೇಲೂ ಹಲವಾರು ವರ್ಷಗಳು ನಮಗೆ ಸಕ್ರಿಯವಾಗಿ ಪಾಲ್ಗೊಳ್ಳೋದು ಇದೆ. ಯಾಕೆಂದ್ರೆ ಮುಂಚೆ ಎಲ್ಲಾನು ಹಲವಾರು ಇನ್ಫೆಕ್ಷನ್ ಸೋಂಕುಗಳಿಂದ ಬೇಗ ಒಂದು ಸಾವು ಬರ್ತಾ ಇತ್ತು ಎಲ್ರಿಗೂ. ಆಗ ಏನ್ ಹೇಳೋದು, life expectancy was very less ಆಗ. ಸೊ ಆಗ ಎಲ್ಲಾನು ಅರವತ್ತು ವರ್ಷಕ್ಕೆ ಅರವತ್ತು ವರ್ಷ ಬದುಕಿದ್ದಾರೆ ಅಂದ್ರೆ ಅದಕ್ಕೆ ತಾನೇ ಅರವತ್ತು ವರ್ಷದಲ್ಲಿ ಷಷ್ಟ್ಯಬ್ದಿ ಅಂತ ಅವಾಗೆಲ್ಲಾನು ಫಂಕ್ಷನ್ ಮಾಡ್ತಾ ಇರೋ. ಈಗ ಅರವತ್ತು ಅನ್ನೋದು it's a new middle age ಈಗ. ಸೊ ಅದು ಮ-, ಆವಾಗ ಒಂದು ಮಿಡ್ಲ್ ಏಜ್ ಅಂತ ಕರಿತೀವಿ ಈಗ. ಸೊ ಎಂಬತ್ತರ ತನಕ, ಎಂಬತ್ತು ತೊಂಬತ್ತರ ತನಕ ಪೂರ್ಣಾಯುಷ್ಯ ಇದೆ, ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗಿದೆ ಮನುಷ್ಯರಿಗೆ, ಹಾಗೆ ಮಹಿಳೆ ಕೂಡ. ಓಕೆ, ಸೊ ಹಾಗಾಗಿ ಈಗ ಅವಳು ಋತುಬಂಧದ ನಂತರವೂ ಅವಳು ಆರೋಗ್ಯವನ್ನು ಕಾಪಾಡಿಕೊಂಡು ಸಾಮಾಜಿಕವಾಗಿ ಅವಳು ಕೊಡುಗೆ ಕೊಡ್ಬೋದು, ತನ್ನ ಆರೋಗ್ಯದ ಮೂಲಕ ಅವಳು ಅವಳ ಕುಟುಂಬಕ್ಕೂ ಕೂಡ ಸಹಾಯಕವಾಗಿ ಸಾಧನೆಗಳನ್ನು ಕೂಡ ಮಾಡ್ಬೋದು. ಹಲವಾರು ಜನ ಮಹಿಳೆಯರು ಅವರು ತಮ್ಮ ಕೌಟುಂಬಿಕ ಜವಾಬ್ದಾರಿ ಮುಗಿಸಿ ನಂತರ ಅವರು ಹಲವಾರು ಸಾಧನೆಗಳನ್ನ ಮಾಡಿರೋ ಹಲವಾರು ಕಥೆಗಳನ್ನ ನಾವು ಕೇಳಿದ್ದೀವಿ. ಸೊ ಈಗ ನಾನು ಮುಖ್ಯವಾಗಿ ಒಂದೆರಡು ವಿಚಾರಗಳನ್ನ ಹೇಳ್ತೀನಿ, ಅನಂತರ ಸಂವಾದನ ಶುರು ಮಾಡ್ಬೋದು. ಒಂದೆರಡು ಅನುಭವನ ಹೇಳ್ತೀನಿ. ಅ, ಇತ್ತೀಚಿನದು, ನಾನು ಒಬ್ಬ ಮೆಡಿಕಲ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್, ಸಹಾಯಕ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತೀನಿ. ನಮ್ಗೆ ಮೆಡಿಕಲ್ ಕಾಲೇಜ್ ಅಂದಾಕ್ಷಣಕ್ಕೆ ಬರೀ ಟೀಚಿಂಗ್ ಅಲ್ಲ, ನಮ್ದು ಪ್ರಾಕ್ಟೀಸ್ ಪ್ಲಸ್ ಟೀಚಿಂಗ್. ಸೊ ನಾವು ಪೇಷಂಟ್ಸ್ನ ಸಹ ನೋಡ್ಬೇಕು ಒ ಪಿ ಡಿನಲ್ಲಿ, ನಂತರ ನಮ್ಮ ಟೀಚಿಂಗ್ ಸಹ ಇರುತ್ತೆ.
ಈಗ ಪೇಷಂಟ್ಸ್ ಯಾವ ರೀತಿ ಬರ್ತಿದ್ದಾರೆ ಅಂದ್ರೆ, ಸಾಮಾನ್ಯ ಈಗ ನನ್ಗೇನಾಗುತ್ತೆ ಒ ಪಿ ಡಿನಲ್ಲಿ ಹದಿಹರೆಯದವರಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ ಈಗ ಅಂತ ನನಗೆ ನನ್ನ ಅಭಿಪ್ರಾಯ ಈಗ. ಯಾಕಂದ್ರೆ ನೀವೆಲ್ರಿಗೂ ಈಗ ಒಂದು ಪಿ ಸಿ ಒ ಅನ್ನೋದ್ರ ಬಗ್ಗೆ ಬಹುಶಃ ಇಲ್ಲಿರೋ ಎಲ್ಲರಿಗೂ ಈಗ ಗೊತ್ತಿರುತ್ತೆ. Polycystic ovarian disease, polycystic ovarian syndrome, ಈ ತರ ಇದನ್ನ ನಾನು ಹುಡುಗಿಯಾಗಿದ್ದಾಗ ತುಂಬಾ ಕಡಿಮೆ ಪ್ರಮಾಣದಲ್ಲಿತ್ತು ಅಂತಾನೆ ಹೇಳ್ಬೇಕು. ಬಹುಶಃ ನಮ್ಮನ್ನು ಬೆಳೆಸೋ ಜೀವನ ಶೈಲಿ ಆ ರೀತಿ ಇತ್ತು ಅನ್ಸುತ್ತೆ. ಈಗ ಈ ಹುಡುಗಿಯರಲ್ಲಿ ಕಾಡುತ್ತಿರುವ ಪ್ರಮುಖ ಸಮಸ್ಯೆ ಇದೊಂದು. ಇದು ಬಿಟ್ರೆ ಮತ್ತೆ ಈಗ ಕಾಲೇಜ್ ಹೋಗ್ತಾ ಇರೋರು ಮತ್ತು ಊರಿಂದ ಬಿಟ್ಟು ಊರಿಗೆ ಬಂದು ಈಗ ಬೆಂಗಳೂರಿನಲ್ಲಂತೂ ಪಿ ಜಿನಲ್ಲಿ ತುಂಬಾ ಜನ ಹೆಣ್ಮಕ್ಳು ಬಂದು ಕೆಲಸ ಮಾಡ್ತಾರೆ. ಅವರಲ್ಲಿ ಈಗ ಹಲವು ಸಮಸ್ಯೆ ಏನ್ ಬರುತ್ತೆ ಅಂದ್ರೆ, ಒಂದು ಅನಿಯಮಿತವಾಗಿ ಮುಟ್ಟು ಬರೋದಂದ್ರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಒಂದು. ಮತ್ತೆ ಅವ್ರಿಗೆ ಒಂದು ವಿಚಾರದ ಬಗ್ಗೆ ಇದಿರಲ್ಲ, ಏನು ಈಗ ಸ್ವೇಚ್ಛೆ ಸ್ವಾತಂತ್ರ್ಯ ಅನ್ನೋದು ತುಂಬಾ ಜಾಸ್ತಿ ಆಗಿದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದ್ರೆ ಹಲವು ಜನ ಹೆಣ್ಣು ಮಕ್ಕಳು ಮನೆಯಲ್ಲಿ ಹೇಳ್ದಿರ ಬಂದು ಇಲ್ಲಿರ್ತಾರೆ, ಅವ್ರಿಗೆ ಯಾ-, ಯಾವುದು ತಪ್ಪು ಯಾವುದು ಸರಿ ಅಂತ ಗೊತ್ತಿರಲ್ಲ. ಬಹುಶಃ ನಾನು ಹೇಳ್ತಾ ಇರೋ ವಿಷಯ ನಿಮ್ಗೆಲ್ಲರೂ ಅರ್ಥ ಆಗ್ತಿದೆ ಅನ್ಕೋತೀನಿ. ಕಾಂಟ್ರಸೆಪ್ಷನ್ ಇಲ್ದಿರ ಅವರು ಲೈಂಗಿಕ ಸ್ವೇಚ್ಛೆಗೆ ತೆರ್ಕೊಳ್ತಾ ಇದ್ದಾರೆ. ಅದರಿಂದ ಹಲವಾರು ಸಮಸ್ಯೆಗಳನ್ನ ಎದುರಿಸಿ ಡಾಕ್ಟರ್ ಹತ್ರ ಬರುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ಇದೆಲ್ಲಾನು ನಾವು ಸ್ವಲ್ಪ ಗಮನದಲ್ಲಿಟ್ಕೊಂಡು ನಾವು ನಮ್ಮ ಹೆಣ್ಮಕ್ಳನ್ನು ಬೆಳೆಸ್ಬೇಕಾದ್ರೆ ಮನೆಯಲ್ಲಿ ಸ್ವಲ್ಪ ಮುಕ್ತವಾಗಿ ನಾವು ಹರೆಯಕ್ಕೆ ಬಂದಾಗ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಮಗಳಾಗ್ಲಿ ಮಗ ಆಗ್ಲಿ ಅದ್ರ ಬಗ್ಗೆ ನಾವು ಆ ನಿಟ್ಟಿನಲ್ಲಿ ಒಂದೆರಡು ವಿಚಾರಗಳನ್ನ ನಾವು ತಂದೆ ತಾಯಿಯರಾಗಿ ಹೇಳ್ಬೇಕಾಗಿರೋದು ಬಹು ದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಮತ್ತು ಇನ್ನೊಂದು ವಿಚಾರ ಏನು ಅಂದ್ರೆ, ಇದು ಋತುಚಕ್ರ ಅನಿಯಮಿತ ಯಾಕೆ ಆಗ್ತಿದೆ ಅನ್ನೋದ್ರ ಬಗ್ಗೆ ನಮ್ಗೆ ಈಗೆಲ್ಲ ಗೊತ್ತಿದೆ. ಏನು ನಮ್ಮ ಬದಲಾದ ಜೀವನ ಶೈಲಿ ಇರ್ಬೋದು, ಆಹಾರ ಶೈಲಿ ಇರ್ಬೋದು, ಇದೆಲ್ಲದರಿಂದ ಆಗ್ತಾ ಇದೆ ಅನ್ನೋದು ಒಂದು. ಒತ್ತಡವೇ ಇಲ್ದಿರೋ ಜೀವನ ನಮ್ದಾಗಿಲ್ಲ ಈಗ, ಅದನ್ನ ನಾವೆಲ್ಲರೂ ಒಪ್ಕೊಳ್ಳೇಬೇಕು. ಯಾಕೆಂದ್ರೆ ನಾವು ಹೆಣ್ಮಕ್ಳು ಈಗ ನಾವು ಬರೀ ಮನೆ ಒಳಗಡೆನೆ ಅಲ್ಲ, ಆಚೆ ಬಂದು ಕೆಲಸ ಮಾಡ್ಲೇಬೇಕಾದ ಒಂದು ಅನಿವಾರ್ಯತೆ ಇದೆ ಅಂತಾನೆ ನಾನು ಹೇಳ್ತೀನಿ. ಅವಶ್ಯಕತೆ ಎಲ್ಲ ಅನಿವಾರ್ಯ ಆಗಿದೆ. ಯಾಕೆಂದ್ರೆ ನಾವು ಮಕ್ಕಳನ್ನ ಬೆಳೆಸ್ಬೇಕು, ಸಮಾಜ ಆ ರೀತಿ ಇರೋದ್ರಿಂದ. ಹಾಗಾಗಿ ಒತ್ತಡ ಇಲ್ದಿರ ನಾವು ಬದುಕಕ್ ಸಾಧ್ಯ ಇಲ್ಲ. ಸಾಧ್ಯವಾದಷ್ಟು ನಾವು ಒತ್ತಡ ಕಡಿಮೆ ಮಾಡ್ಕೊಳಕ್ ಏನ್ ಮಾಡ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಸಂಸಾರ ಅಂದಾಗ ಗಂಡು ಹೆಣ್ಣು ಇಬ್ರು ದುಡಿಲೇಬೇಕು. ಹೆಣ್ಣು ಮಕ್ಕಳಿಗೆ ಏನ್ ಎಕ್ಸ್ಟ್ರಾ ಆಗುತ್ತೆ, ನಾವು ಕೌಟ-, ಕೌಟುಂಬಿಕವಾಗಿ ಅಲ್ಲಿನೂ ಸಮಯ, ಸಮಯ ಕೊಡ್ಲೇಬೇಕು, ಬೇರೆ ಎಲ್ಲ ಜವಾಬ್ದಾರಿನೂ ತಗೊಳ್ಳೇಬೇಕು. ಈ ಜವಾಬ್ದಾರಿಗಳು ಸ್ವಲ್ಪ ಮನೆಯಲ್ಲಿ ಮನೆಯ ಯಜಮಾನ ಸಹ ಅದನ್ನ ಅವಳೊಂಡೆ ಹಂಚ್ಕೊಂಡ್ರೆ ಆಗ ಮಹಿಳೆ ಸ್ವಲ್ಪ ಎಲ್ಲ ಗಂಡಸರಿಗೂ ಮತ್ತು ಹೆಂಗಸರಿಗೂ ಸೇರಿ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ನಿಮ್ಗೆ ಕಷ್ಟ ಆದಾಗ ನೀವು ನಿಮ್ಮ ಮನೆಯವ್ರ ಜೊತೆ ಅಲ್ಲದೆ ಇನ್ಯಾರ ಜೊತೆ ಹಂಚ್ಕೊಳಕ್ಕಾಗತ್ತೆ ಅಲ್ವಾ? ಅವ್ರಿಗೆ ಹೇಳ್ಬೇಕಾಗತ್ತೆ. ಕೆಲವೊಮ್ಮೆ ಗಂಡಸರಿಗೆ ಸೂಕ್ಷ್ಮ ಗೊತ್ತಾಗಲ್ಲ, ನಾವು ಹೇಳದೇ ಇದ್ರೆ ಅವ್ರಿಗೆ ಗೊತ್ತಾಗಲ್ಲ. ನಾವು ಹೇಳ್ಬೇಕಾಗಿರೋದು ನಮ್ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಅದರಿಂದ ಒತ್ತಡ ಕಡಿಮೆ ಮಾಡ್ಕೊಳ್ಬೋದು. ಒತ್ತಡ ಕಡಿಮೆ ಮಾಡ್ಕೊಳ್ಳೋದ್ರಿಂದ ನಿಮ್ಗಾಗೋ ಯಾವುದೇ ಋತುಚಕ್ರದ ಒಂದು, ಆ, ಪ-, ಸಮಸ್ಯೆಗಳಿರ್ಬೋದು, ಅದನ್ನ ಪರಿಹಾರ ಮಾಡ್ಕೊಳ್ಬೋದು. ಇದ್ರ ಮೇಲೆ ನಿಮ್ಗೆ ಏನಾದ್ರೂ ಪರಿಹ-, ಸಮಸ್ಯೆ ಇತ್ತು ಅಂದ್ರೆ ಯಾವಾಗ್ಲೂ ಡಾಕ್ಟರ್ಸ್ ಬಾಗಿಲು ತೆಗ್ದೇ ಇರುತ್ತೆ. ಸೊ ಬಂದು ಖಂಡಿತವಾಗ್ಲೂ ಕೇಳ್ಬೋದು. ಇನ್ನ ಪ್ರಮುಖವಾದ ಇನ್ನೊಂದು ಹಂತ ಏನು, ಋತುಬಂಧ ಆಗೋ ಸಮಯ, ಅದು ತುಂಬಾ ಇಂಪಾರ್ಟೆಂಟ್. ಒಂದು ಪ್ರೆಗ್ನೆ ಒಂದು ಹರೆಯಕ್ಕೆ ಬಂದಾಗ, ಅವಳು ಋತುಚಕ್ರ ಶುರುವಾದಾಗ ಒಂದು, ಅವಳು ಗರ್ಭಿಣಿಯಾಗಿ ಡೆಲಿವರಿ ಪ್ರಸವ ಆದಾಗ ಒಂದು, ಮತ್ತು ಅವಳು ಮಾನಸಿಕವಾಗಿ ಮತ್ತೆ ಅವಳಿಗೆ ಜಾಸ್ತಿ ತುಮುಲಗಳು ಗೊಂದಲಗಳು ಸಮಸ್ಯೆ ಆಗೋದು ಋತುಬಂಧ ಶು- ಶುರುವಾದಾಗ. ಈ ಋತುಬಂಧ ಯಾವಾಗ ಆಗುತ್ತೆ ಅನ್ನೋದಕ್ಕೆ ಒಂದು ಸ್ಪೆಸಿಫಿಕ್ ಟೈಮಿಂಗ್ ಇಲ್ಲ, ಟೈಮ್ ಇಂಟರ್ವೆಲ್ ಅಂತ ಹೇಳಕ್ಕಾಗಲ್ಲ. ಪ್ರತಿಯೊಬ್ಬ ಮಹಿಳೆಗೂ ಅದು ವ್ಯತ್ಯಾಸ ಇರುತ್ತೆ. ಅದು ಅವಳ ಆನುವಂಶಿಕತೆಯಿಂದನೂ ಆಗುತ್ತೆ, ಅವ್ರ ತಾಯಿಗೆ ಯಾವಾಗ ಆಗಿರುತ್ತೆ ಅದ್ರ ಮೇಲೆ. ಮತ್ತೆ ಈಗ ನಮ್ಮ ನಮ್ಗೆಲ್ಲ ಏನಾಗಿದೆ, ನಮ್ಮ ಅಜ್ಜಿಯರ ಕಾಲದಲ್ಲೆಲ್ಲಾನು ನಲ್ವತ್ತು ನಲ್ವತ್ತೈದು ವರ್ಷಕ್ಕೆ ಋತುಚಕ್ರ ನಿಂತೋಗ್ತಿತ್ತು. ಈಗ ಹಾಗಾಗ್ತಾ ಇಲ್ಲ, ಐವತ್ತು ವರ್ಷದ ತನಕನೂ ಮುಟ್ಟಾಗ್ತಾ ಇದ್ದವ್ರು ಇದ್ದಾರೆ. ಹಂಗಾಗಿ ಯಾವಾಗ ಅದು ಪೆರಿಮೆನೋಪಾಸ್ ಅಂತ ನಮ್ಮ ಭಾಷೆನಲ್ಲಿ ಕರಿತೀವಿ, ಶುರುವಾಗೋದು ಅದು ಎರಡು ಮೂರು ವರ್ಷಕ್ಕೆ ಮುಂಚೆನೆ ಶುರುವಾಗುತ್ತೆ. ಆಗ ಹಾರ್ಮೋನುಗಳು ವ್ಯತ್ಯಾಸ ಆಗ್ತಾ ಇರುತ್ತೆ ಅವಳಿಗೆ. ಬೇರೆ ಮಕ್ ಹೆಣ್ಮಕ್ಳು ಮತ್ತೆ ನಾವು ಹಿಸ್ಟ್ರಿ ತಗೊಳ್ತೀವಿ, ಕ್ಲಿನಿಕಲ್ ಹಿಸ್ಟ್ರಿ ಟೇಕಿಂಗ್ ಅಂತ ನಾನು ಮೊದಲನೇ ಲೇಖನದಲ್ಲಿ ಬರೆದಿದ್ದೆ. ಬರೆದಾಗ ಯಾವುದೇ ಸಂಕೋಚ ಇಲ್ದಿರ ಹೆಣ್ಮಕ್ಳು ಈಗ ಹೇಳ್ತಾರೆ, ಮೇಡಮ್ ನಾನು ಇದು ಅಕೇಶ್ನಲಿ ಡ್ರಿಂಕ್ ಮಾಡ್ತೀನಿ, ಪಾರ್ಟಿಗೆ ಹೋದಾಗ ಡ್ರಿಂಕ್ಸ್ ತಗೋತೀನಿ, ಆಮೇಲೆ ಸಿಗರೇಟ್ ಸೇದೋದು, ಇದ್ರ ಬಗ್ಗೆ ತುಂಬಾ ಓಪನ್ ಆಗಿ ತುಂಬಾ ಕ್ಯಾಶುಯಲ್ ಆಗಿ ಹೇಳ್ತಾರೆ. ಸಿಗರೇಟ್ ಮತ್ತೆ ಆಲ್ಕೋಹಾಲ್ ಅನ್ನೋದು ಆರೋಗ್ಯಕ್ಕೆ ಮಾರಕ ಅಂತ ಎಲ್ರಿಗೂ ಗೊತ್ತು, ಅದ್ರ ಮೇಲೆ ಲೇಬಲ್ ಇರುತ್ತೆ. ಹೆಚ್ಚಾಗಿ ನಾವು ಹೆಣ್ಮಕ್ಳಿಗೆ ಯಾಕೆ ಬೇಡ ಅಂತ ಹೇಳ್ತೀವಿ, ಅದು ವಿಷ ಅಂತ ನಮಗ್ ಗೊತ್ತು. ಅವಳು ಹೆಣ್ಣಿಗೆ ಪ್ರಕೃತಿ ಒಂದು ಒಂದು ಇದು ಏನ್ ಹೇಳೋದು, ಒಂದು ಜವಾಬ್ದಾರಿ ಕೊಟ್ಟಿದೆ, ಪ್ರಮುಖವಾದ ಜವಾಬ್ದಾರಿ ಏನು, ಆಕೆಗೆ ಮಾತ್ರನೇ ಸಂತಾನ ಕೊಡುವಂತ ಒಂದು ಶಕ್ತಿ ಇರೋದು, ಸಂತಾನನ ತನ್ನ ಒಡಲಲ್ಲಿ ಹೊತ್ಕೊಳ್ಳೋದು. ಅವಳು ಈ ಎಲ್ಲ ವಿಷಕಾರಿ ವಸ್ತುಗಳಿಂದ ದೂರ ಇದ್ರೆ ಮಾತ್ರನೇ ಉತ್ತಮ ಸಂತಾನ ಕೊಡಕ್ ಸಾಧ್ಯ. ಈ ಸಣ್ಣದೊಂದು ವಿಷಯ ಯಾಕೆ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ನನಗೂ ಈಗ ದಿನ ನಾನು ನೋಡ್ತೀನಲ್ಲ, ಹೇಳ್ತಾರೆ ತುಂಬಾ ಕ್ಯಾಶುವಲ್ ಆಗಿ ಬಂದು ಹೇಳ್ತಾರೆ, doctor occasionally I smoke, occasionally I drink. ಹೌದು, ಏನಾಗುತ್ತೆ ನಮ್ಗೆ, ನಾನು ನನ್ನ ಲೇಖನದಲ್ಲಿ ಮುಂಚೆ ಒಂದ್ಸತಿ ವಿವರಿಸಿದ್ದೀನಿ. ಸೊ ಪ್ರಮುಖವಾಗಿ ಮಹಿಳೆಯರಲ್ಲಿ ಒಂದು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅನ್ನೋ ರಸದೂತಗಳು, ಹಾರ್ಮೋನ್ಸ್. ಸೊ ಇದೇನೆ ನಮ್ಮ ದೇಹದಲ್ಲಿ ಪ್ರಮುಖವಾಗಿರೋದು. ಸೊ ಇದು ಮುಟ್ಟು ಬರೋಕ್ಕೆ ಅಂದ್ರೆ ಪೀರಿಯಡ್ಸ್ ಬರೋಕ್ಕೆ ಮುಂಚೆ ಏನಾಗುತ್ತೆ, ಒಂದು ತ್ರೀ ಫೋರ್ ಡೇಸ್ ಮುಂಚೆ ಈ ಎಲ್ಲ ಹಾರ್ಮೋನ್ ಲೆವೆಲ್ಸ್ ಕಡಿಮೆ ಆಗುತ್ತೆ ದೇಹದಲ್ಲಿ. ಅದು ದೇಹಕ್ಕೆ ಒಂಥರ ಈಸ್ಟ್ರೋಜನ್ ಇದ್ದಾಗ ಬಹುಶಃ ಮುಟ್ಟಾದ ತಕ್ಷಣ ಈಸ್ಟ್ರೋಜನ್ ಜಾಸ್ತಿ ಆಗುತ್ತೆ. ಆಗ ನೋಡಿರ್ಬೋದು ಮಹಿಳೆಗೂ ಶಕ್ತಿ, ನಂಗೆ ಎನರ್ಜೆಟಿಕ್ ಆಗಿದ್ದೀನಿ, ಕೆಲಸ ಮಾಡಬೇಕು ಅನ್ಸುತ್ತೆ, ಅದೆಲ್ಲನೂ ಅವ್ರಿಗೂ ಆ ಈಸ್ಟ್ರೋಜನ್ ಫೇಸಲ್ಲಿ ಚೆನ್ನಾಗಿರುತ್ತೆ. ಪ್ರೊಜೆಸ್ಟ್ರಾನ್ ಫೇಸ್ ಅನ್ನೋದೇನಂದ್ರೆ ಓವ್ಯುಲೇಷನ್ ಆದ್ಮೇಲೆ ಬರುತ್ತೆ, second half of the cycle. So progesterone is a main pregnancy hormone. So ಈ ಎರಡು ಹಾರ್ಮೋನ್ ದೇಹದಲ್ಲಿ ಇದ್ದಾಗ ಅವಳ ಆ ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್ ಏನ್ ಗೊತ್ತಾ, ಅದು ಸ್ವಲ್ಪ ಸ್ಲೋ ಮಾಡುತ್ತೆ ಆಕ್ಚುಲಿ. ಸೊ ಯಾಕೆ ಅಂದ್ರೆ ಇನ್ ಕೇಸ್ ಪ್ರೆಗ್ನೆನ್ಸಿ ಆದಾಗ ಮಹಿಳೆ ಸ್ವಲ್ಪ ನಿಧಾನ, ಅಂದ್ರೆ ಅವಳು ಅತಿ ಏನು ಏನ್ ಹೇಳೋದು ರಿಸ್ಕಿ ಬಿಹೇವಿಯರ್ ತೋರಿಸದೇ ಇರ್ಲಿ ಅಂತ ಮಾಡುತ್ತೆ ಅದು. ಸೊ ಪ್ರೆಗ್ನೆನ್ಸಿ ಆಗಿಲ್ಲ ಅಂದ್ರೆ ಏನಾಗುತ್ತೆ, ಮುಟ್ಟು ಬರೋದಕ್ಕೆ ಮುಂಚೆ ದೇಹದಲ್ಲಿ ಈ ಎರಡು ಹಾರ್ಮೋನಿನ ಪ್ರಭಾವ ಕಡಿಮೆ ಆಗುತ್ತೆ, ಕನಿಷ್ಠ ಮಟ್ಟದಲ್ಲಿ ಒಂದು ಬೇಸ್ ಲೈನ್ ಲೆವೆಲ್ ಬರುತ್ತೆ. ಆಗ ಹಾರ್ಮೋನು ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಶುರು ಆಗೋಗಿರುತ್ತೆ. ಆಮೇಲೆ ತುಂಬಾ ಸರಿ ಏನಾಗುತ್ತೆ, ಬೇಗ ಋತುಮತಿ ಆಗಿದ್ದಾಳೆ ಅಂತ ಅವಳಿಗೆ ಬೇಗ ಋತು ನಿಲ್ಲಲ್ಲ. ಈಗ ಅರ್ಲಿ ಮೆನಾರ್ಕಿ ಲೇಟ್ ಮೆನೋಪಾಸ್ ಅಂತ ನೋಡ್ತಾ ಇದೀವಿ. ಈ ಅರ್ಲಿ ಮೆನಾರ್ಕಿ ಲೇಟ್ ಮೆನೋಪಾಸ್ ಆದಾಗ ಏನಾಗುತ್ತೆ ಅಂದ್ರೆ ಅಂಡಾಶಯ ಪ್ರತಿ ತಿಂಗ್ಳುನು ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ಗೆ ರಿಯಾಕ್ಟ್ ಆಗ್ತಾನೆ ಇರುತ್ತೆ, ಅದು ಕೆಲಸ ಮಾಡ್ತಾನೆ ಇರುತ್ತೆ. ಓವ್ಯುಲೇಷನ್ ಆದಾಗ ರಪ್ಚರ್ ಆಗುತ್ತಲ್ಲ ಒವೇರಿಯನ್ ಕಾರ್ಟೆಕ್ಸ್, ಸೊ ಪ್ರತಿ ತಿಂಗಳು ಅದು ಘಾಸಿ ಆಗ್ತಾ ಇರುತ್ತೆ. ಅದು ಘಾಸಿ ಆದಷ್ಟು ಸಿ ಎನಿ ಇಂಜುರಿ ಆಗ್ತಾ ಇದ್ದಾಗ ಅಲ್ಲಿ ಚೇಂಜಸ್ ಆಗುತ್ತೆ, ಸೆಲ್ಯುಲರ್ ಚೇಂಜಸ್. ಸೊ ಇದು ಒಂದು ಕಾರಣ ಓವೇರಿಯನ್ ಕ್ಯಾನ್ಸರ್ ಬರೋದಕ್ಕೆ ಒಂದು ಕಾರಣ ಆಗುತ್ತೆ. ಪ್ಲಸ್ ಯೂಟ್ರಸ್ ಅಲ್ಲೂ ಎಂಡೋಮೆಟ್ರಿಯಂ ಗ್ರೋತ್ ಯಾವಾಗಲೂ ಗ್ರೋತ್ ಆಗುತ್ತೆ, ನಿಲ್ಲುತ್ತೆ, ಅನಿಯಮಿತವಾಗಿ ಆಗುತ್ತೆ. ಆಮೇಲೆ ಈಸ್ಟ್ರೋಜನ್ ಜಾಸ್ತಿ ಇದ್ದಷ್ಟು, ಜಾಸ್ತಿ ಸರಿ ಎಕ್ಸ್ಪೋಸ್ ಆದಷ್ಟು ಎಂಡೋಮೆಟ್ರಿಯಮು ಅದು ಗ್ರೋತ್ ಆಗೋದು ಜಾಸ್ತಿ ಆಗುತ್ತೆ. ಯಾವಾಗ ಜಾಸ್ತಿ ಗ್ರೋತ್ ಆಗುತ್ತೆ, ಕ್ಯಾನ್ಸರ್ ಚೇಂಜಸ್ ಆಗೋ ಚಾನ್ಸಸ್ಸು, ಅದಕ್ಕೆ ಎಕ್ಸ್ಪೋಜರ್ ಲೆಂತ್ ಜಾಸ್ತಿ ಆಗುತ್ತೆ ನಮಗೆ. ಸೊ ಹಾಗಾಗಿ ಕ್ಯಾನ್ಸರ್ ಬರೋ ಸಾಧ್ಯತೆಗಳು ಹೆಚ್ಚು ಅಂತ ಕೆಲವು ಸಂಶೋಧನೆಗಳು ಹೇಳುತ್ತೆ. ಆದರೆ ಅದು ಇನ್ನೂ ದೃಢಪಟ್ಟಿಲ್ಲ. ಆದರೆ ಆ ರಿಸ್ಕ್ ಅಂತ ಹೇಳ್ತೀವಿ, ಹೈ ರಿಸ್ಕ್ ಅಂತ ಏನು ಹೇಳ್ತೀವಿ, ಅದು ಮಾತ್ರ ಖಂಡಿತವಾಗ್ಲೂ ಇದೆ ಅಂತ ಹೇಳ್ತೀನಿ ನಾನು. ಸೊ ಹಾಗಾಗಿ ಬೇಗ ಋತುಮತಿ ಆಗೋದ್ರಿಂದ ನಿಲ್ ಬೇ- ಬೇಗ ನಿಲ್ಲುತ್ತೆ ಅನ್ನೋದಿಲ್ಲ, ಲೇಟ್ ಆಗ್ಬೋದು. ಈಗ late menarche is also one, late menopause is also one of the things which we are actually addressing. ಆ ನಲ್ವತ್ತು ಐವತ್ತು ವರ್ಷ, ಐವತ್ತೊಂದು ವರ್ಷದವರು ನನಗಿನ್ನ ನಿಯಮಿತವಾಗಿ ಆಗ್ತಿದೆ ಅಂತ ಬರ್ತಾರೆ. ನಮಗೆ ಆಗ ಏನಾಗುತ್ತೆ, ಇವ್ರಿಗೆ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ನಾವು ಟ್- ಇದು ಚೆಕ್ ಮಾಡಲೇಬೇಕಾಗತ್ತೆ. ಸೊ ಕ್ಯಾನ್ಸರ್ ಹೋಗಿ
We equally share this ambience ಅಲ್ವಾ?
ಹೌದು.
ಹೇಗೆ ಒಬ್ಬ ಮಹಿಳೆಗೆ ಮೆನೋಪಾಸ್, ಪೆರಿಮೆನೋಪಾಸ್ ಅಂತ ಇರುತ್ತೋ, ಅದೇ ಥರನೇ in for men it is andropause right?
Andropause, ಹೌದು ಹೌದು, yes.
So can you please throw some light on it?
Okay, andropause, okay.
Because ಒಬ್ಬ ಗಂಡ್ ಇವಾಗ ಎಲ್ಲ ಗಂಡಸರಿಗೆ ಹೆಣ್ಮ ಹೆಣ್ಮಕ್ಳಲ್ಲಿರೋ ಸಮಸ್ಯೆ ಮಾತ್ರ ತಿಳ್ಕೊಬೇಕು ಅಂತ.
ಹೌದು.
ಅದೇ ಥರ ಹೆಣ್ಮಕ್ಳಿಗೂ ಗಂಡ್ಮಕ್ಳಲ್ಲಿ ಆಗುವಂಥ ಸಮಸ್ಯೆಗಳನ್ನು ನಾವು ತಿಳ್ಕೊಬೇಕಾಗಿದೆ.
ಖಂಡಿತ.
ಸೊ ಇವಾಗ ನಾವು ಸಮಾನವಾಗಿ ನಿಂತಾಗ, ಒಬ್ಬರ ಕಷ್ಟ ಇನ್ನೊಬ್ರು ಅರ್ಥ ಮಾಡ್ಕೊಂಡಾಗಲೇ ಜೀವನ ಸುಖವಾಗಿರುತ್ತೆ ಅಂತ, right?
ಹೌದು. ಖಂಡಿತ ಖಂಡಿತ. ಹೌದು, thank you madam.
I have also I have one more question.
ಹಾಂ.
During peri- perimenopause, I have come across many cases like uh, endometriosis, polyps, ಬೆಳವಣಿಗೆ ಆಗಿರೋದು.
ಹೌದು. ಹೌದು ಹೌದು ಹೌದು.
So while attaining menopause, so ಅದು ಯಾವ ರೀತಿ ಎಂಡೋಮೆಟ್ರಿಯೋಸಿಸ್, ಎಷ್ಟು ಸಮಯ, ಎಷ್ಟು ಸತಿ ಒಬ್ಬ ಮಹಿಳೆ she can undergo? Is it safe? The laparoscopy treatment, is it safe? Please throw
Okay, ನಾನು ಹೇಳ್ತೀನಿ, ಹಾಂ ಹೇಳ್ತೀನಿ. ಮೊದಲನೇದು ಆಂಡ್ರೋಪಾಸ್. ಆಂಡ್ರೋಪಾಸ್ ಅನ್ನೋದು ಹೌದು, ಮೆನೋಪಾಸ್ ಅನ್ನೋದು ಮಹಿಳೆಯರ ಹೇಗೋ ಹಾಗೆ ಆಂಡ್ರೋಪಾಸ್ ಅನ್ನೋ ವರ್ಡ್ನು ಇದೆ. ಆದರೆ ನಮಗೆ ವ್ಯತ್ಯಾಸ ಏನು ಅಂದರೆ ಈ ಆಂಡ್ರೋಪಾಸ್ ಅನ್ನೋದು.